ಮಕ್ಕಳೇ, ಅಂಗಡಿ ಕರ್ಕೊ ಬಂದಿದೆ. ಎಂತ ತಿಮ್ಮುಕಿಲ್ಲ ಅಕ್ಕ? ಎಂತ ತಕೊಂಬುಕಿಲ್ಲ? ಹಾ, ಹೆಚ್ಚಿಲ್ಲ ನನ್ನ ಹತ್ರ ದುಡ್ಡು. ಬನ್ನಿ. ಹೊಸನಿಗೆ ಯೋಚನ. ಹಾ, ಗೊತ್ತಾಯ್ತಲ್ಲ ಅಯ್ಯ.
ನಮಸ್ಕಾರ ರವೀಣ.
ಮತ್ತೆಂತ ಇಲ್ಲ, ಒಂದು ಅರ್ಧ ಕೆಜಿ ಸಕ್ಕರೆ ಕೊಡಿ. ಅರ್ಧ ಕೆಜಿ ರವಿ.
ಇದು ಯಾರು ಈಗ?
ಇದು ನಮ್ಮ ಅಕ್ಕನ ಮಕ್ಕಳ.
ಅಕ್ಕನ ಮಕ್ಕಳ? ಅಡ್ಡಿಲ್ಲ.
ಇವಳು ಶ್ವೇತಾ. ಇವಳು ಅನನ್ಯ.
ಹೌದಾ? ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ. ಅಡ್ಡಿಲ್ಲ ಮಾರ್ರೆ, ಮುದ್ದು ಮುದ್ದೆ ಆಯ್ತು.
ಹೌದೌದು.
ಅಲ್ಲ, ಅರ್ಧ ಕೆಜಿ ಸಕ್ಕರೆಯಾ?
ಅರ್ಧ ಕೆಜಿ ಸಕ್ಕರೆ, ಅರ್ಧ ಕೆಜಿ ಬೊಂಬೈ ರವಿ.
ರವೀಣ, ಈಗ ಹಾ, 68 ರೂಪಾಯಿ.
ಅಡ್ಡಿಲ್ಲ. 68 ಕೊಡ್ತೀನಿ.
ಮಗ, ಚಾಕ್ಲೇಟ್ ತಿಂತೀರಿ ಮಕ್ಕ? ಹಾ? ತಕ್ಕಣಿ ತಕ್ಕಣಿ ಮಕ್ಕಳೇ. ಬೇಡ್ದ ಬೇಡ್ದ?
ತಗೊಳ್ಳಿ, ಅಂಕಲ್ ಪ್ರೀತಿಯಿಂದ ಕೊಡ್ತಿದ್ರು, ಕೊಡುದು ಒಬ್ರಪ್ಪ ಅವ್ರನ್ನ. ಮೊನ್ನೆಲ್ಲ ಬಂದಲ್ಲಿ ಅಂತ ಕೊಡುದಿಲ್ಲ, ಇಟ್ಲ ಅಭ್ಯಾಸ ಒಳ್ಳೆ ಬಂದಿತ್ತು. ತೆಕ್ಕೋ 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 ತೆಕ್ಕೋ.
ಬೇಡ್ದ ಬೇಡ್ದ? ಸರಿ ಮಕ್ಕಳೇ, ಹಿಡ್ಕಂಡು ಇಲ್ಲಿ ಹಿಡ್ಕೊ ಮಗ, ಹಿಡ್ಕೊ, ಹಿಡ್ಕೊ, ಹಿಡ್ಕೊ. ಈಗ ಮಗ ಹಿಡ್ಕೊ, ಹಿಡ್ಕೊ, ಹಿಡ್ಕೊ. ಹಿಡ್ಕೊ. ಆಯ್ತು ಆಯ್ತು.
ಅಡ್ಡಿಲ್ಲ ಅಯ್ಯ, ಮತ್ತೆ.
ಅಡ್ಡಿಲ್ಲ, ಅಡ್ಡಿಲ್ಲ, ಅಡ್ಡಿಲ್ಲ.
ಊಟ ಬುಕ್ಕಿ ಬರ್ಕಣಿ.
ಹಾ, ಬರ್ತೆ ಬರ್ತೆ.
ಸೋಮವಾರ ಬರ್ತೇವೆ, ಸೋಮವಾರ.
ಸೋಮವಾರ ಸೋಮವಾರ. ಆಯ್ತು ಮಕ್ಕಳೇ, ಆಯ್ತು ಆಯ್ತು.
ಅಂದ್ರೆ ಯಾರು ತಕೊಂತ ನೀವೆಲ್ಲ ಹಾಗೆಲ್ಲ ಅಕ್ಕ. ಅಯ್ಯ, ಮತ್ತೆ.
ಹಾ.
ನನ್ನ ಮಕ್ಕಳೇ, ನಿಮ್ಗೆ ಚಾಕ್ಲೇಟ್ ತಕಣಿ ಅಂದಲ್ಲಿ ಎಂತ ತಕೊಂಡ್ಲಾ?
ನನ್ನ ಕೈನಲ್ಲಾದ್ರೆ ನಾಲ್ಕೇ ಚಾಕ್ಲೇಟ್ ಬತ್ತ, ಅವ್ರ ದೊಡ್ಡ ಕೈಯೆಲ್ಲ ಮಸ್ತ್ ಸಿಕ್ಕತ್ತು. ನನ್ನ ಕೈನಲ್ಲಾದ್ರೆ ನಾಲ್ಕೇ ಚಾಕ್ಲೇಟ್ ಬತ್ತ, ಅವ್ರ ದೊಡ್ಡ ಕೈಯೆಲ್ಲ ಮಸ್ತ್ ಸಿಕ್ಕತ್ತು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಓ, ಅವ್ರ ಕೈ ದೊಡ್ಡ ದೊಡ್ಡದಿತ್ತ, ಅವ್ರು ಕೊಟ್ರೆ ಹೆಚ್ಚು ಸಿಕ್ಕತ್ತ ನಳಿಯ. ಎಂತ ಮಂಡಿ ಬರತಿ ನಿಂದ ನಾವೆತ್ತದು. ಆ ಮುಷ್ಟಿ ಮುಷ್ಟಿ ಕೊಟ್ಟಿರಲ್ಲ, ನೀ ತಗೊಂಡ್ರೆ ಎರಡೆರಡೇ ಸಿಕ್ಕತ್ತ. ಅವ್ರು ತುಂಬಾ ಜೋರಿ ಕೊಟ್ರ. ಎಂತ ತಲೆ ನಿಮ್ದು! ಅಡ್ಡಿಲ್ಲ ಅಡ್ಡಿಲ್ಲ, ಒಳ್ಳೆ ಆಯ್ತು ಒಳ್ಳೆ ಆಯ್ತು. ಪಾಪ ಪಾಪ.